ipl 2026 mini auction ಯಾವಾಗ ನಡೆಯುತ್ತೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಮತ್ತು ಕೆಲವೊಂದು ಐಪಿಎಲ್ ಟೀಮ್ಗಳ ಬಗ್ಗೆ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಅಪ್ಡೇಟ್ KKR team ಇಂದ ಬರ್ತಾ ಇದೆ. ಲೇಟೆಸ್ಟ್ ಆಗಿ ಕ್ರಿಕ್ ಬಜ್ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. KKR team next IPL 2026 ಗೆ ಒಂದು ಹೊಸ ಕೋಚಿಂಗ್ ಸ್ಟಾಫ್ ನ ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ದಾರೆ. ಅದು ಇನ್ನು ಕೆಲವೇ ದಿನಗಳಲ್ಲಿ KKR team official ಆಗಿ ಅನೌನ್ಸ್ಮೆಂಟ್ ಮಾಡಲಿದ್ದಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಇನ್ಸೈಡ್ ರಿಪೋರ್ಟ್ ನ ಪ್ರಕಾರ KKR team next IPL 2026 ಗೆ ಆಸ್ ಎ ಹೆಡ್ ಕೋಚ್ ಆಗಿ ಇಂಗ್ಲಿಷ್ ಸೂಪರ್ ಸ್ಟಾರ್ ಮೋರ್ಗನ್ ನ ಅಪಾಯಿಂಟ್ಮೆಂಟ್ ಮಾಡಲಿದ್ದಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. ಬಟ್ ಆ ಒಂದು ಅಪ್ಡೇಟ್ ಇನ್ನು ಕೆಲವೇ ದಿನಗಳಲ್ಲಿ ಅಫಿಷಿಯಲ್ ಆಗಿ KKR management announcement ಮಾಡ್ತಾರೆ. May be KKR management official ಆಗಿ ಈ ವೀಕ್ ಅಲ್ಲಿ ಅನೌನ್ಸ್ಮೆಂಟ್ ಮಾಡಬಹುದು ಅಥವಾ ನೆಕ್ಸ್ಟ್ ವೀಕ್ ಅಲ್ಲಿ ಮಾಡಬಹುದು. ಬಟ್ ನನ್ನ ಪ್ರಕಾರ ಈ ಮಂತ್ ಅಲ್ಲಿ ಡೆಫಿನೆಟ್ ಆಗಿ KKR management ಒಂದು ಹೊಸ ಕೋಚಿಂಗ್ ಸ್ಟಾಫ್ ನ ಅನೌನ್ಸ್ಮೆಂಟ್ ಮಾಡ್ತಾರೆ. ಬಟ್ ನೋಡೋಣ ಮುಂದೆ ಯಾವ ರೀತಿ ಅಪ್ಡೇಟ್ ಬರುತ್ತೆ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್ CSK team ಇಂದ ಬರ್ತಾ ಇದೆ. CSK team next IPL 2026 ಗೆ ಚೆಪಾಕ್ ಪಿಚ್ ನಲ್ಲಿ ರೆನೋವೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ಪಿಚ್ ನ ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದೆಲ್ಲ ಓಲ್ಡ್ ಪಿಚ್ ನ ತೆಗೆಸಿ ಹೊಸ ಪಿಚ್ ಅನ್ನು ರೆಡಿ ಮಾಡ್ತಾ ಇದ್ದಾರೆ. ಲಾಸ್ಟ್ IPL 2025 ಅಲ್ಲಿ CSK ಗೆ ಆ ಒಂದು ಪಿಚ್ ಅಷ್ಟೊಂದು ಸಪೋರ್ಟ್ ಕೊಡಿಲ್ಲ. ಯಾಕೆಂದ್ರೆ CSK ಜಾಸ್ತಿ, ಆ ಒಂದು ಟೀಮ್ ಜಾಸ್ತಿ ಫೇಮಸ್ ಆಗಿರೋದು ಅದು ಸ್ಪಿನ್ನರ್ಗೆ. ಆದ್ರೆ ಲಾಸ್ಟ್ ಫ್ಯೂ ಇಯರ್ಸ್ ಇಂದ ಆ ಒಂದು ಪಿಚ್ ಜಾಸ್ತಿ ಪೇಸರ್ಸ್ ಗೆ ಸಪೋರ್ಟ್ ಕೊಡ್ತಾ ಇದೆ. ಆ ಒಂದು ರೀಸನ್ ಮೇಲೆ ಮೇ ಬಿ CSK think ಮಾಡಿರ್ಬೋದು, ಆ ಒಂದು ಪಿಚ್ ನ ಚೇಂಜ್ ಮಾಡಕ್ಕೆ ಸ್ಪಿನ್ ಟ್ರ್ಯಾಕ್ ಮಾಡ್ಲೇಬೇಕಂತೇಳಿ. ಸೊ ಡೆಫಿನೆಟ್ ಆಗಿ ಪಿಚ್ ಹೊಸದಾಗಿ ರೆಡಿ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ IPL 2026 ಗೆ ಮೇ ಬಿ ಈ ಒಂದು ಪೇಸ್ ಟ್ರ್ಯಾಕ್ ಸ್ಪಿನ್ ಟ್ರ್ಯಾಕ್ ಆಗಿ ಕನ್ವರ್ಟ್ ಆದ್ರೆ ನಾವು ಸರ್ಪ್ರೈಸ್ ಆಗುವಂತಹ ಅವಶ್ಯಕತೆ ಇಲ್ಲ. If suppose ಇದೇ ಟ್ರೂ ಆದ್ರೆ ಡೆಫಿನೆಟ್ ಆಗಿ CSK ಗೆ ಅದೊಂದು ಬಿಗ್ಗೆಸ್ಟ್ ಸಕ್ಸಸ್ ಮಂತ್ರ ಆಗೋದು ಗ್ಯಾರಂಟಿ. ಯಾಕೆಂದ್ರೆ CSK team ಅಲ್ಲಿ ಕ್ವಾಲಿಟಿ ಸ್ಪಿನ್ನರ್ಸ್ ಇದ್ದಾರೆ. ಆ ಕ್ವಾಲಿಟಿ ಸ್ಪಿನ್ನರ್ಸ್ ಇಂದನೇ ಅವರು ಪಾಸ್ಟ್ ಅಲ್ಲಿ ಡಾಮಿನೇಟ್ ಮಾಡಿದ್ರು. ಈಗ ಮತ್ತೆ CSK team ಅದೇ ಓಲ್ಡ್ ಮಂತ್ರಕ್ಕೆ ಹೋಗ್ತಾ ಇದ್ದಾರೆ. ಬಟ್ ನೋಡಮ್ಮ, ಈ ಟೈಮು ಎಷ್ಟರ ಮಟ್ಟಿಗೆ ಆ ಒಂದು ಸ್ಪಿನ್ ಟ್ರ್ಯಾಕ್ CSK ಗೆ ಸಕ್ಸಸ್ ಮಂತ್ರ ಆಗುತ್ತೆ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್, ನಿನ್ನೆ ನಟರಾಜನ್ ಅವರು CSK ಆ ಒಂದು ಚೆನ್ನೈ ಸೂಪರ್ ಕಿಂಗ್ಸ್ ಅಕಾಡೆಮಿಯಲ್ಲಿ ಪ್ರಾಕ್ಟೀಸ್ ನ ಮಾಡ್ತಾ ಇದ್ದಾರೆ ಆ ಒಂದು ಜೆರ್ಸಿ ಹಾಕೊಂಡು. ಮೇ ಬಿ ಇದರ ಪ್ರಕಾರ CSK fans think ಮಾಡ್ತಿದ್ದಾರೆ, ಏನು CSK team ನಟರಾಜನಿಗೆ ಟಾರ್ಗೆಟ್ ಮಾಡ್ತಾರೆ ಅಂತೇಳಿ. ಸೊ ಮೇ ಬಿ ಚಾನ್ಸ್ ಇರಬಹುದು. But if suppose DC management ಅಲ್ಲಿ ನಟರಾಜನಿಗೆ ರಿಲೀಸ್ ಮಾಡಿದ್ರೆ ಮಾತ್ರ, ಸೊ ಮಿನಿ ಆಕ್ಷನ್ ಬಂದ್ರೆ ಚಾನ್ಸ್ ಇರುತ್ತೆ. ಬಟ್ ಪಾಸ್ಟ್ ಫ್ಯೂ ಇಯರ್ಸ್ ಇಂದ ಅಲ್ಲಿ ನಟರಾಜನು CSK ಅಕಾಡೆಮಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಬಟ್ ಸ್ಟಿಲ್ CSK management ಅವ್ರನ್ನ ಪಿಕ್ ಮಾಡಿಲ್ಲ. ಮೇ ಬಿ ಪಿಕ್ ಮಾಡಬಹುದು ಅಥವಾ ಪಿಕ್ ಮಾಡದಿರಬಹುದು. But if suppose CSK management ನಟರಾಜನಿಗೆ ಪಿಕ್ ಮಾಡಿದ್ರೆ ಅದು ಮಾತ್ರ one of the best pick ಆಗುತ್ತೆ. CSK ಗೆ ಬೇಕು ಡೆತ್ ಓವರ್ ಸ್ಪೆಷಲಿಸ್ಟ್ ಬಾಲರು. ಆದ್ರೆ ಲಾಸ್ಟ್ ವರ್ಷ ಅವರು ವರ್ಸ್ಟ್ ಆಗಿ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು. ಮತೀಶ ಪತಿರನ ಅವರಿಗೆ ಅವರ ಮೇಲೆ ಜಾಸ್ತಿ ಡಿಪೆಂಡ್ ಆಗಿ ಬರಲ್ಲ. ಯಾಕಂದ್ರೆ ಅವರು ಓಲ್ಡ್ ಪತಿರನಿಗೆ ಕಾಣ್ತಾ ಇಲ್ಲ. ಈಗ ತುಂಬಾ ಇಂಜುರಿ ಆಗ್ತಾ ಇದೆ ಮತ್ತು ಅವರ ಲೈನ್ ಲೆಂತ್ ಮಿಸ್ ಆಗ್ತಾ ಇದೆ. ಈಗ ಒಂದು ಕಡೆಯಿಂದ ಅವರು ಕಂಟ್ರೋಲ್ ಮಾಡಿದೆ, ಇನ್ನೊಂದು ಕಡೆಯಿಂದ ರನ್ಸ್ ಲೀಕ್ ಆಗ್ತಿರ್ತವೆ. ಆ ಒಂದು ರೀಸನ್ ಮೇಲೆ ನಟರಾಜನ್ ಒಂದು ಬೆಸ್ಟ್ ಪಿಕ್ ಆಗುತ್ತೆ. ಬಟ್ CSK management ಗೆ ಬಿಟ್ಟಿದ್ದು ಮತ್ತು DC management ಗೆ ಬಿಟ್ಟಿದ್ದು. ಸೊ DC ಬಿಟ್ರೆ ಡೆಫಿನೆಟ್ ಆಗಿ CSK target ಮಾಡುತ್ತೆ. ಆದ್ರೆ CSK ಎಷ್ಟರ ಮಟ್ಟಿಗೆ ಟಾರ್ಗೆಟ್ ಮಾಡುತ್ತೆ, ಅದು ಬಿಗ್ಗೆಸ್ಟ್ ಕ್ವಶನ್ ಇಲ್ಲಿ. ಸೊ CSK fans ನೀವೇನಂತೀರಾ ಗೊತ್ತಿಲ್ಲ. CSK fans ಎಷ್ಟು ಫ್ಯಾನ್ಸ್ ಇದ್ರೆ ಗೊತ್ತಿಲ್ಲ, ಬಟ್ ನಿಮ್ಮ ಪ್ರಕಾರ ಕಮೆಂಟ್ಸ್ ಮಾಡಿ. ನಟರಾಜನ್ CSK ಬರಬೇಕಾ ಅಥವಾ ಬೇಡ? ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್, MS Dhoni ಅವರು ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಸೊ ನಿನ್ನೆ ಆ ಒಂದು ಈವೆಂಟ್ ನಲ್ಲಿ ಅವರು ಹೇಳಿದ ಫಸ್ಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಋತುರಾಜ್ ಗಾಯಕ್ವಾಡ್ ನೆಕ್ಸ್ಟ್ IPL ಗೆ ಬ್ಯಾಕ್ ಆಗ್ತಾ ಇದ್ದಾರೆ ಅಂತೇಳಿ. ಸೊ ಧೋನಿ ಅವರ ಪ್ರಕಾರ ನೆಕ್ಸ್ಟ್ IPL 2026 ಅಲ್ಲಿ CSK ಪರ ಋತುರಾಜ್ ಗಾಯಕ್ವಾಡ್ ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ನಮ್ಮ ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ನೆಕ್ಸ್ಟ್ IPL ಗೆ ಫೈನ್ ಅಂಡ್ ಫಿಟ್ ಆಗಿದೆ. ಬ್ಯಾಟಿಂಗ್ ಬಗ್ಗೆ ನೋ ಕ್ವಶನ್. ಆದ್ರೆ ಹೌದು, ಕೆಲವೊಂದು ಹೋಲ್ಸ್ ಇದಾವೆ, ಅದನ್ನ ಪ್ಲಗ್ ಮಾಡಬೇಕು ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ಅಂತೇಳಿ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸೊ ಧೋನಿಯವರ ಪ್ರಕಾರ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ CSK management batter ಗೆ ಟಾರ್ಗೆಟ್ ಮಾಡಲ್ಲ. CSK ಏನಿದ್ರು ಟಾರ್ಗೆಟ್ ಮಾಡೋದು ಅದು ಬೌಲರ್ಸ್ ಗೆ ಮಾತ್ರ. ಲಾಸ್ಟ್ IPL ಆದ್ಮೇಲೆ ಧೋನಿಯವರು ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು, ನಮ್ಗೆ ಪವರ್ ಪ್ಲೇ ಅಲ್ಲಿ ಒಂದು ಬಾಲರ್ ಬೇಕು, ಆ ಬಾಲರ್ ನಾವು ಮಿನಿ ಆಕ್ಷನ್ ಅಲ್ಲಿ ಟಾರ್ಗೆಟ್ ಮಾಡ್ತೀವಿ ಅಂತೇಳಿ. ಸೊ ಧೋನಿಯವರ ಪ್ರಕಾರ ಒಂದು ಪವರ್ ಪ್ಲೇ ಬಾಲರ್ಗೆ CSK management next mini auction target ಮಾಡ್ತಾರೆ. ಬಟ್ ಅದು ಯಾವ ಪವರ್ ಪ್ಲೇ ಬಾಲರ್ ಬಂದ್ರೆ CSK best ಆಗುತ್ತೆ? ನೀವೇ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಯಾಕಂದ್ರೆ ಖಲೀಲ್ ಅಹಮದ್ ಒಂದು ಕಡೆಯಿಂದ ಅವರು ಕಂಟ್ರೋಲ್ ಮಾಡಿದೆ, ಇನ್ನೊಂದು ಕಡೆಯಿಂದ ರನ್ಸ್ ಲೀಕ್ ಆಗ್ತಾ ಇದೆ ಲಾಸ್ಟ್ IPL ನಲ್ಲಿ. ಸೊ ಅದೇ ಒಂದು ಮೇಜರ್ ಪ್ರಾಬ್ಲಮ್ ಆಗಿತ್ತು CSK ಟೀಮ್ಗೆ. ಸೊ ನೆಕ್ಸ್ಟ್ IPL 2026 ಅಲ್ಲಿ ಆ ಒಂದು ಹೋಲ್ಸ್ ನ ಯಾವ ರೀತಿ ಪ್ಲಗ್ ಮಾಡ್ತಾರೆ, ನಾವು ವೇಟ್ ಮಾಡಬೇಕು ಅಷ್ಟೇ. ಫೈನಲ್ ಸ್ಟೇಟ್ಮೆಂಟ್ MS Dhoni ಅವರಿಂದ ಏನಪ್ಪಾ ಅಂದ್ರೆ, ನಾನು ಇನ್ನು 5 ವರ್ಷದವರೆಗೆ cricket ಅನ್ನು ಆಡ್ತೀನಿ, ಆದ್ರೆ ಅದು ದೃಷ್ಟಿಗೆ ಮಾತ್ರ. ಆದ್ರೆ ನನ್ನ ಬಾಡಿ 5 ವರ್ಷದವರೆಗೆ ಸಪೋರ್ಟ್ ಕೊಡಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸೊ ಈ ಒಂದು ಸ್ಟೇಟ್ಮೆಂಟ್ ನ ಪ್ರಕಾರ ಪ್ರಾಬಲಿ ಮೇ ಬಿ ಧೋನಿ ಅವ್ರದ್ದು ನೆಕ್ಸ್ಟ್ IPL 2026 ಕೊನೆಯ ಟೂರ್ನಮೆಂಟ್ ಆಗುತ್ತೆ ಅಂತ ನನ್ನ ವ್ಯೂ. ಬಟ್ ಧೋನಿ ಫ್ಯಾನ್ಸ್ ನೀವೇನಂತೀರಾ? ಧೋನಿ ಅವ್ರದ್ದು ಕೊನೆಯ IPL ಆಗುತ್ತಾ ಅಥವಾ ಇನ್ನೂ ಆಡ್ತಾರ? ಕಮೆಂಟ್ಸ್ ಮಾಡಿ. ಸೊ ಫೈನಲಿ ಸಾಕಷ್ಟು IPL fans ಕೇಳ್ತಿರುವಂತಹ ಒಂದೇ ಒಂದು ಕ್ವಶನ್ ಏನಪ್ಪಾ ಅಂದ್ರೆ, IPL 2026 mini auction ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ನಡೆಯುತ್ತೆ ಅಂತೇಳಿ. ಸೊ ಧೋನಿ ಅವರು ನಿನ್ನೆ ಆ ಒಂದು ಈವೆಂಟ್ ನಲ್ಲಿ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ, ನೆಕ್ಸ್ಟ್ IPL 2026 mini auction ನಡೆಯುವುದು ಅದು ಡಿಸೆಂಬರ್ ಮಂತ್ ಅಲ್ಲಿ ಅಂತೇಳಿ. ಸೊ cricket ಫ್ಯಾನ್ಸ್ ಮತ್ತು IPL fans, get ready. Next IPL 2026 mega blockbuster auction December month ಅಲ್ಲಿ ನಡೆಯುತ್ತೆ. ಸೊ ಯಾರೆಲ್ಲ IPL fans ಈ ಒಂದು ಮಿನಿ ಆಕ್ಷನ್ಗೋಸ್ಕರ ಕಾಯ್ತಿದ್ದೀರಾ, ಒಂದು ಸಲ ಕಮೆಂಟ್ ಮಾಡಿ. ಇದು ಸದ್ಯ ಇರುವಂತಹ IPL ನ ಅಪ್ಡೇಟ್ಸ್. ನೆಕ್ಸ್ಟ್ ಅಪ್ಡೇಟ್ಸ್ ಇದೆ, ನಾಳೆ ಸಿಗ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.